ಕೂರ್ಗ್ ಮಿರರ್ ಚಾನೆಲ್ಗೆ ಸ್ವಾಗತ. ಸುಳ್ಯ ತಾಲೂಕಿನ ಪಾಲಡ್ಕದಲ್ಲಿ ಇವತ್ತು ರಸ್ತೆಗೆ ಅಡ್ಡಲಾಗಿ ಮರ ಬಿದ್ದಿದ್ದು, ಅದೃಷ್ಟವಶಾತ್ ದೋಸ್ತ್ ಗಾಡಿಯ ಮೇಲೆ ಬಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ರಸ್ತೆಗೆ ಅಡ್ಡಲಾಗಿ ಬಿದ್ದ ಮರವನ್ನು ಊರವರ ಸಹಕಾರದಿಂದ ತೆಗೆಯುವಂಥ ಕೆಲಸ ನಡೀತಾ ಇದೆ. ಅದೇ ರೀತಿ ರಸ್ತೆಯು ಕೂಡ ಎರಡು ಕಡೆಗಳಲ್ಲಿ 3-3 ಕಿಲೋಮೀಟರ್ಗಳಂತೆ ರಸ್ತೆಯು ಬ್ಲಾಕ್ ಆಗಿದೆ. ಸರತಿ ಸಾಲಿನಲ್ಲಿ ಇರುವ ಹಲವಾರು ವಾಹನಗಳು ಒಂದು ಗಂಟೆಗೂ ಅಧಿಕವಾಯಿತು ಈ ವಾಹನಗಳು ಇಲ್ಲಿ ಬ್ಲಾಕ್ ಆಗಿ. ಕರೆಂಟ್ ಕಂಬದ ಮೇಲೆ ಮರ ಬಿದ್ದ ಕಾರಣ 2-3 ಕಂಬಗಳು ರಸ್ತೆಗೆ ಬಿದ್ದಿದೆ.
ನಿಜ
ರೈಟ್ ರೈಟ್.
ಹೋಗ್ಬೋದಲ್ಲ? ಬಿಡ್ತಾರಲ್ಲ?
ಹೋಗ್ಬೋದಲ್ಲ? ಹಾಂ, ಹೋಗ್ಬೋದು ಹೋಗ್ಬೋದು.
ರಿಟರ್ನ್ ಬರ್ಲಿಕ್ಕಿಲ್ಲ ಒಂದೇ. ಓಯ್. ಹಾ. ಚೆಲ್ಲಿನೆಲ್ಲ ಅನಿಬಂದ ಮೇಸ್ಲಿಕ್ಕೆ ಬೇರೆ.
ಪೆರಾಜೆ, ಅದೇ ರೀತಿ ಪಾಲಡ್ಕ, ಅರಂಬೂರು, ಸುಳ್ಯ ಆಸುಪಾಸಿನ ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಈ ಒಂದು ತೆರವು ಕಾರ್ಯದಲ್ಲಿ ಪಾಲ್ಗೊಂಡು ಈ ಒಂದು.